ಸಾಯಿ ಲೇಔಟ್ಗೆ ತಪ್ಪದ ಜಲ ಸಂಕಷ್ಟ. ಲೇಔಟ್ ಮತ್ತೆ ಸಂಪೂರ್ಣ ಜಲಾವೃತ ಆಗಿದೆ. ಅಲ್ಲಿರೋ ರಸ್ತೆಗಳು ಮುಳುಗಡೆ ಆಗಿದೆ. ಮನೆ ಒಳಗಡೆ ಕೂಡ ನೀರು ನುಗ್ಗಿದೆ. ಟ್ರ್ಯಾಕ್ಟರ್ಗಳಲ್ಲಿ ಜನ ಶಿಫ್ಟ್ ಆಗ್ತಾ ಇದ್ದಾರೆ. ಬೋಟ್ ಮೂಲಕ ಕಾರ್ಯಾಚರಣೆ ಶುರುವಾಗಿದೆ. ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ ನಡೀತಾ ಇದೆ. ಬೆಂಗಳೂರಿನ ಸಾಯಿ ಲೇಔಟ್ನ ಪರಿಸ್ಥಿತಿ ಇದು. ಪ್ರತಿ ಮಳೆಗಾಲದಲ್ಲೂ ಸಾಯಿ ಲೇಔಟ್ನಲ್ಲಿ ಇದೇ ಪರಿಸ್ಥಿತಿ ಇರುತ್ತೆ. ಟ್ರ್ಯಾಕ್ಟರ್ಗಳಲ್ಲಿ ಜನ ಲೇಔಟ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಬೋಟ್ ಮೂಲಕ ಈಗ ಜನರನ್ನ ಹೊರಗಡೆ ಶಿಫ್ಟ್ ಮಾಡ್ಲಾಗ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಇದು ಅಲ್ಲಿ ಆಗ್ತಾ ಇರುವಂತ ಕಾರ್ಯಾಚರಣೆ. ಈಗ ಲೇಔಟ್ನ ಎಂಟ್ರಿ ಇದು. ಒಳಗಡೆ ಹೋಗ್ತಾ ಇದ್ದ ಹಾಗೆ ಇನ್ನೂ ಹೆಚ್ಚು ನೀರು ನಿಂತಿದೆ. ಜನ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾದವರು ಒಳಗಡೆನೆ ಸಿಕ್ಕಾಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಟ್ರ್ಯಾಕ್ಟರ್ಗಳಲ್ಲಿ ಜನರನ್ನ ಶಿಫ್ಟ್ ಮಾಡುವಂತ ಕೆಲಸ ಈಗ ಆಗ್ತಾ ಇದೆ. ಕಾರ್ಯಾಚರಣೆ ನಡೀತಾ ಇದೆ ಅಗ್ನಿಶಾಮಕ ದಳದಿಂದ. ಬೈಕು, ಕಾರು ಎಲ್ಲ ನೀರಲ್ಲಿ ಮುಳುಗ್ ಹೋಗಿದೆ ನಿಜ. ಮನೆ ಒಳಗಡೆ ನೀರು ಹೋಗಿದೆ. ರಾತ್ರಿ ಇಡೀ ಜನ ನಿದ್ದೆ ಮಾಡಿಲ್ಲ, ಜಾಗರಣೆ ಮಾಡಿದ್ದಾರೆ. ಎಷ್ಟು ನೀರು ನಿಂತಿದೆ ನೋಡಿ. ಇಡೀ ಲೇಔಟ್ ಸ್ತಬ್ಧ ಆಗಿದೆ. ಒಂದು ಸಣ್ಣ ಮಳೆಯನ್ನು ಕೂಡ ಈ ಲೇಔಟ್ ತಡೆಯೋದಿಲ್ಲ. ಒಂದು ಸಣ್ಣ ಮಳೆ ಬಂದ್ರೂ ನೀರ್ ನಿಲ್ಲತ್ತೆ. ಅಂಥದ್ರಲ್ಲಿ ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತ ಅಬ್ಬರದ ಮಳೆಗೆ ಬೆಂಗಳೂರಿನಾದ್ಯಂತ ಸಾಕಷ್ಟು ಅವಾಂತರಗಳಾಗಿದೆ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಸಾಯಿ ಲೇಔಟ್ನ ಚಿತ್ರಣ ನೀವು ನೋಡ್ತಾ ಇದ್ರಿ. ಎಷ್ಟು ಮಟ್ಟಿಗೆ ನೀರ್ ನಿಂತಿದೆ ಅಂತ. ಒಂದು ಸ್ವಲ್ಪವೂ ನೀರು ಇಳಿತಾ ಇಲ್ಲ. ಮಳೆ ನಿಂತರೂ ಕೂಡ ನಿಂತಿರೋ ನೀರು ಹಾಗೇ ಇದೆ, ನೀರ್ ಇಳಿತಾ ಇಲ್ಲ. ನೀರು ಹರಿದು ಹೋಗೋದಕ್ಕೆ ಅಲ್ಲಿ ಜಾಗ ಇಲ್ಲದೆ ಪ್ರತಿ ವರ್ಷ ಜನ ಪರದಾಡ್ತಾ ಇದ್ದಾರೆ. ಈ ಪರದಾಟ ಅಧಿಕಾರಿಗಳಿಗೆ ಹಾಗಾದ್ರೆ ಗೊತ್ತಾಗ್ತಿಲ್ವಾ?
ಕೆಲಸ ಈಗ ಸದ್ಯಕ್ಕೆ ನಡೀತಾ ಇದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಅಲ್ಲಿನ ಕಾರ್ಯಾಚರಣೆಯ ದೃಶ್ಯ ಇದು. ಜನ ಲೇಔಟ್ನ ಎಂಟ್ರೆನ್ಸ್ ಅಲ್ಲಿ ಅಲ್ಲೇ ನಿಂತಿದ್ದಾರೆ, ರೋಡಿಗೆ ಇಳಿಯೋ ಹಾಗಿಲ್ಲ. ಇದು ಕೆರೆ ಅಲ್ಲ, ಇದು ಇದು ರಾಜಕಾಲುವೆ ಅಲ್ಲ, ಇದು ಇದು ಸಾಯಿ ಲೇಔಟ್ನ ರಸ್ತೆ. ಅದು ನೀರು ತುಂಬಿಕೊಂಡಿರೋದು ಕೆರೆ ತರ ಆಗಿದೆ. ಅದರಲ್ಲಿ ಇಳಿಯೋಕ್ಕೂ ಜನ ಹೆದರ್ತಾ ಇದ್ದಾರೆ.
ಟ್ರ್ಯಾಕ್ಟರ್ ಕೂಡ ಜನರನ್ನ ಕರ್ಕೊಂಡು ಕೆಲಸ ಮಾಡ್ತಾ ಇದ್ದಂಥದ್ದು.
ಟ್ರ್ಯಾಕ್ಟರ್ಗಳಲ್ಲಿ ಈಗ ಜನರನ್ನ ಹೊರಗಡೆ ಶಿಫ್ಟ್ ಮಾಡೋ ಕಾರ್ಯಾಚರಣೆ ನಡೀತಾ ಇದೆ.
ಸದ್ಯಕ್ಕೆ ಟ್ರ್ಯಾಕ್ಟರ್ ಇರ್ಬೋದು, ಅದೇ ರೀತಿ ಅಗ್ನಿಶಾಮಕ
ಸಾಯಿ ಲೇಔಟ್ನ ಒಳಗಡೆ ಎಂತ ಐಷಾರಾಮಿ ಮನೆ ಇರಲಿ ನೀರ್ ನುಗ್ಗತ್ತೆ. ಎಂತ ಐಷಾರಾಮಿ ಕಾರ್ ಇದ್ರೂ ಸಹ ಈ ತರ ನೀರ್ ನುಗ್ಗಿದಾಗ ಪ್ರಯೋಜನಕ್ಕೆ ಬರಲ್ಲ. ಟ್ರ್ಯಾಕ್ಟರೇ ಬೇಕು, ಬೋಟ್ ಬೇಕು. ಹಾಗಿದೆ ಅಲ್ಲಿನ ಪರಿಸ್ಥಿತಿ. ಈ ಲೇಔಟ್ನಲ್ಲಿ ಎಷ್ಟು ಮನೆಗಳಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ ನೀವು. ಸಿಕ್ಕಾಪಟ್ಟೆ ಮನೆ ಇದೆ. ಎಂಬತ್ತರಷ್ಟು ಜನ ಈ ಲೇಔಟ್ನ ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ಪ್ರತಿ ಮಳೆ ಬಂದಾಗ್ಲೂ ಪರಿಸ್ಥಿತಿ ಹೀಗೆ ಇರುತ್ತೆ. ಮಳೆ ಬಂತು, ವಾತಾವರಣ ತಂಪು ತಂಪಾಯ್ತು ಅಂತ ಖುಷಿ ಪಡೋ ಹಾಗಿಲ್ಲ. ಯಾಕಂದ್ರೆ ಅವಾಂತರಗಳಾಗತ್ತೆ, ನೀರ್ ನಿಲ್ಲತ್ತೆ.
ಬದುಕೋದು ಕಷ್ಟ ಆಗತ್ತೆ, ನಿದ್ದೆ ಮಾಡೋದಕ್ಕಾಗೋದಿಲ್ಲ, ರಾತ್ರಿ ಇಡೀ ಜಾಗರಣೆ ಮಾಡಬೇಕು, ಮನೆಯಿಂದ ಹೊರಗಡೆ ಬರೋದಕ್ಕಾಗಲ್ಲ.
ಟ್ರ್ಯಾಕ್ಟರಲ್ಲೂ ಕೂಡ ಜನರನ್ನ ಕರ್ಕೊಂಡು ಬರುವಂತಹ ಕೆಲಸ ಮಾಡ್ತಾ ಇರುವಂತದ್ದು.
ನಿಂತ ನೀರು ವಾರ ಕಳೆದ್ರೂ ಇಳಿಯೋದಿಲ್ಲ, ಹಂಗಿರತ್ತೆ ಪರಿಸ್ಥಿತಿ.
ಹಾಗಾಗಿ ಸದ್ಯಕ್ಕೆ ಟ್ರ್ಯಾಕ್ಟರ್ ಇರ್ಬೋದು, ಅದೇ ರೀತಿ ಅಧಿಕಾರಿ.
ರಾಜಕಾಲುವೆಯಿಂದ ನುಗ್ಗೋ ನೀರು ಮನೆ ಒಳಗಡೆ ಬಂದು ನಿಂತ್ರೆ ಹೇಗಾಗ್ಬೇಡ, ಅದನ್ನ ಕ್ಲೀನ್ ಮಾಡೋದು ಹೇಗೆ? ಇದು ಸಾಯಿ ಲೇಔಟ್ನ ಜನರ ಪರಿಸ್ಥಿತಿ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.